ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಮ್ಮೂರಿನ ಪಕ್ಕದ ಗ್ರಾಮದಲ್ಲಿ ಅಂದರೆ ಜೈನಹಳ್ಳಿ ಗ್ರಾಮದಲ್ಲಿ ಕರ್ತಳಮ್ಮ ರಂಗಸ್ವಾಮಿ ಜಾತ್ರೆ ಇತ್ತು. ಹಾಗಾಗಿ ನಿನ್ನೆ ಹಬ್ಬ ಮಾಡಿರ್ತಾರೆ, ಬಂಡಿ ಎಲ್ಲ ಎಳೆದು ತುಂಬ ಗ್ರ್ಯಾಂಡಾಗಿ. ಇವತ್ತು ಇಲ್ಲೇ ತೋಪಲ್ಲಿ ಜಾತ್ರೆನ ಇರುತ್ತೆ, ಚೆನ್ನಾಗಿರುತ್ತೆ ಹಬ್ಬ. ಈ ಹಬ್ಬ ನಮ್ಮೂರಲ್ಲೂ ಕೆಲವರು ಮಾಡ್ತಾರೆ ಈ ಹಬ್ಬನ. ಈ ಹಬ್ಬ ಮಾಡಿ ಆ ದೇವ್ರಿಗೆ ಎಡೆಲ್ಲ ಕೊಡ್ತಾರೆ. ನಾವು ಆ ದೇವರು ಏನಲ್ಲ, ಹಾಗಾಗಿ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೊರಟ್ವಿ. ಸಂಜೆನೇ ಆಗಿತ್ತು, ಐದು ಗಂಟೆ. ಮಕ್ಕಳು ಮುಂಚೆ ಓಡ್ತಾಯಿದ್ರು ನಮಗಿಂತ ಮುಂಚೆನೇ. ಮಳೆ ಬೇರೆ ಬರೋ ಥರ ಇದೆ, ನೋಡೋಣ ನಮ್ಮ ಅದೃಷ್ಟಕ್ಕೆ ಏನಾಗುತ್ತೋ ಗೊತ್ತಿಲ್ಲ ಇವತ್ತು. ನಾವು ನೋಡಿ, ಕೆಲವರು ಈ ಥರ ನಾಟಿನೂ ಮಾಡಿದ್ದಾರೆ ನಮ್ಮ ಗದ್ದೆ ಬಯಲಲ್ಲಿ ಸೆಕೆಂಡು ಎರಡನೇ ಫಸ್ಲಿಗೆ. ಪಕ್ಕದೂರು ಮಕ್ ಗಂಡು ಮಕ್ಕಳೆಲ್ಲ ಆಲ್ರೆಡಿ ಜಾತ್ರೆ ಮುಗಿಸ್ಕೊಂಡು ಬರ್ತಾ ಇದ್ದು ನೋಡಿ, ಅದನ್ನೇ ಕೇಳ್ತಾ ಇದ್ದು ನೋಡಿ, ಮಳೆ ಬರ್ತದೆ ಅಂತ ಬೇಗ ಬೇಗ ಹೋಗಿ ಜಾತ್ರೆ ಮುಗಿಸ್ಕೊಂಡು ಬರ್ತಾ ಇದ್ದೀರಿ, ನಾವು ಇವಾಗ ಹೋಗ್ತಾ ಇದ್ದೀವಿ ಅಂತ. ಅದಕ್ಕೆ ಅವರು ಎಲ್ಲರೂ ಆಟ ಸಾಮಾನು ಅಂತ ನಾವು ಕೇಳ್ದೋ. ನಾವು ಮತ್ತು ನಮ್ಮ ಪಕ್ಕದ ಮನೆಯವ್ರು ಅವರು ಹೇಳಿದ್ರು, ನಾವು ದೊಡ್ಡವರು, ನಾವೇನು ಚಿಕ್ಕವರು ಆಟ ಸಾಮಾನಲ್ಲಿ ಆಟ ಆಡೋಕ್ಕೆ ಅಂದ್ಕೊಂಡು ನಮಗೆ ರೇಗಿಸ್ಕೊಂಡು ಹೊರಟು ಆ ಮಕ್ಳುಗಳೆಲ್ಲವ. ನಮ್ಮ ಪಕ್ಕದ ಮನೆಯವ್ರಿಗೆ ರೇಗಿಸ್ತಾ ಇದ್ದೆ, ನೋಡಿ ನೀವು ಫಾಸ್ಟಾಗಿ ಬರೋದಿಲ್ಲ, ನಿಧಾನಕ್ಕೆ ಬರ್ತೀರಿ ಅಂತ. ಅವರು ನೀನು ವೀಡಿಯೋ ಮಾಡಿಕೊಂಡು ಸಣ್ಣಕ್ಕಿದ್ದೀಯ, ಬೇಗ ಹೋಗ್ತೀಯ, ನಮ್ಗೆ ಆಗಲ್ಲ ಅಂತ. ನನ್ನ ಮಗ ನೋಡಿ ಮಲಗಿದ್ದ, ಅವನು ಮಲಗಿದ್ದವನು ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ. ಅವನಿಗೆ ಖುಷಿ, ಏನೋ ಎಲ್ಲಿಗೋ ಕರ್ಕೊಂಡು ಹೋಗ್ತವ್ರಲ್ಲ, ಅದು ನೆಟ್ಕೊಂಡು ಕರ್ಕೊಂಡು ಹೋಗ್ತವ್ರೆ, ಇಲ್ಲೆಲ್ಲ ಆಟ ಸಾಮಾನು ಮತ್ತು ಜನಗಳನ್ನೆಲ್ಲ ನೋಡಿ ಖುಷಿ ಆಯ್ತಿತ್ತು ಅವನಿಗಂತೂ. ನನ್ನನ್ನೇ ನೋಡ್ತಾ ಇದ್ದ, ನಮ್ಮಮ್ಮ ಎತ್ಕೊಂಡಿದ್ರು, ನಮ್ಮಮ್ಮನ ತವಿಂದ ನನ್ನ ತಗ ಬರ್ಬೇಕು ಅವನು. ಇಲ್ಲಿ ನೋಡಿ ಸಿರಿ ಓಡ್ತಾ ಇದ್ಲು, ತುಂಬ ಹತ್ರ ಅಲ್ವಾ, ಅರ್ಧ ಕಿಲೋಮೀಟ್ರ್ ಅಲ್ವಾ. ನಮಗಿಂತ ಮುಂಚೆನೇ ನಮ್ಮ ಮಕ್ಕಳು ಹೋಗಿ ಮತ್ತೆ ಅರ್ಧ ದಾರಿಯಿಂದ ವಾಪಸ್ ಬಂದರು. ಇದೇ ದೇವರು ಕರ್ತಳಮ್ಮ ಸ್ವಾಮಿ ದೇವಸ್ಥಾನ ಊರೊಳಗಿದೆ. ಇದು ತೋಪಲ್ಲಿ ಮಾತ್ರ, ಜಾತ್ರೆ ಟೈಮಲ್ಲಿ ಮಾತ್ರ ವರ್ಷಕ್ಕೊಂದ್ಸಲ ಇಲ್ಲಿ ತಂದು ಪೂಜೆ ಮತ್ತು ಜಾತ್ರೆ ನಡೆಯೋದು. ಈ ದೇವರು ಇಲ್ಲಿಗೆ ಬರೋದು ವರ್ಷಕ್ಕೊಂದ್ಸಲ. ನನಗೂ ಇದ್ರ ಬಗ್ಗೆ ತುಂಬ ಗೊತ್ತಿಲ್ಲ, ಸ್ವಲ್ಪ ಗೊತ್ತಿರೋದನ್ನೇ ಹೇಳಿದ್ದೀನಿ ನಿಮಗೆ. ಜಾತ್ರೆಗೆ ಮಳೆ ಬಂತಿತ್ತಲ್ವ, ಈಗ ಈ ದೇವ್ರನ್ನ ಮತ್ತೆ ಊರಿನ ಒಳಗಿರೋ ದೇವಸ್ಥಾನಕ್ಕೆ ತೊಗೊಂಡೋಗ್ತಾರೆ. ಹಂಗಾಗಿ ಅವರು ಬೇಗ ಬೇಗ ಪೂಜೆ ಮಾಡ್ತಾಯಿದ್ರು, ತುಂಬ ರಶ್ ಇದ್ದರು. ನಾವು ಇಲ್ಲೇ ಸೈಡಲ್ಲೇ ಕೊಟ್ಬಿಟ್ಟು ಹಣ್ಕಾಯಿನ, ಇನ್ನು ಅಲ್ಲಿ ಫ್ರಂಟಿಂದ ಬರ್ತೀನಿ ಅಂದರೆ ತುಂಬ ಲೇಟ್ ಆಯ್ತದೆ ಅಂತ. ಹಾಗಾಗಿ ದೇವ್ರಿಗೆಲ್ಲ ಹಣ್ಕಾಯಿ ಮಾಡಿಸ್ಕೊಂಡು ಪೂಜೆ ಎಲ್ಲ ಮುಗೀತು. ಹಂಗೆ ಇನ್ನು ತೋಪಲ್ಲಿ ಜಾತ್ರೆ ಏನೇನಿದೆ ನೋಡೋಣ ಅಂತ ಒಂದು ರೌಂಡು ಹೋಗೋಣ ಅಂತ ಹೊರಟ್ವಿ. ನಮ್ಮ ಪಕ್ಕದ ಮನೇಲಿ ಮಾತಾಡಿಸ್ತಾ ಇದ್ರು ಇವಳು ಸಾನಿಕಾ, ಅಕ್ಕ ಇಲ್ಲೂ ವೀಡಿಯೋ ಮಾಡ್ತಿದ್ದಿಲ್ಲ ಇಷ್ಟು ರಶಲ್ಲಿ, ತುಂಬ ಬ್ಯುಸಿ ಇದ್ರು ಅಂತ. ಏನು ಮಾಡೋಕ್ಕಾಗಲ್ಲ ಸುಮ್ಮನಿರು, ನಾನು ಮಾಡ್ತೀನಿ ವೀಡಿಯೋನ ಅಂತ ಅವಳಿಗಂದೆ. ಅವಳು ಸರಿ ಮಾಡಿ ಅಂತ ಹೇಳಿದ್ಲು. ಹಾಗಾಗಿ ಜಾತ್ರೆಗೆ ಬಂದ್ವಿ. ಒಳಗಡೆ ಏನೇನು ಬೇಕು, ನಮ್ಮ ಜಾತ್ರೆ ಅಂದರೆ ನಿಮಗೆ ಗೊತ್ತಲ್ವ, ನನ್ನ ಮಗಳಂತೂ ಯಾವ ಜಾತ್ರೆಗೆ ಕರ್ಕೊಂಡೋದ್ರು ಫಸ್ಟ್ ಅವಳು ಕೇಳೋದೇ ಆಟ ಸಾಮಾನು, ಐಸ್ ಕ್ರೀಮು. ಫಸ್ಟು ಇಲ್ಲೇ ಎಂಟ್ರೆನ್ಸಲ್ಲೇ ಕೇಳಿದ್ಲು, ಅಮ್ಮ ನನಗೆ ಐಸ್ ಕ್ರೀಮ್ ಕೊಡಿಸಿ, ಐಸ್ ಕ್ರೀಮ್ ಕೊಡಿಸಿ ಅಂತ. ಹ್ಞೂ ಆಯಿತು ಕೊಡಿಸ್ತೀನಿ, ಪೂಜೆ ಮಾಡಿಸ್ಕೊಂಬರೋಣ ದೇವಸ್ಥಾನಕ್ಕೆ ದೇವ್ರಿಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಅವಳಿಗೆಲ್ಲ ಕೈ ಮುಗಿಸಿ ದೇವ್ರಿಗೆ ಪೂಜೆ ಎಲ್ಲ ಮಾಡಿಸಿದ್ದಾಯಿತು. ಅಲ್ಲಿಂದ ಡೈರೆಕ್ಟು ಜಾತ್ರೆ ಒಳಗಡೆ ಬಂದ್ವಿ. ನೋಡೋಣ, ಬತ್ತಿದಂಗೆ ಮಳೆ ಸ್ವಲ್ಪ ಆಲ್ರೆಡಿ ಇದಾಯ್ತಾಯಿತ್ತು, ಸಿಡ್ಲು ಗುಡುಗೆಲ್ಲ ಬರ್ತಾಯಿತ್ತು. ಏನು ಮಾಡೋದು, ಮಳೆ ಬಂದ್ಬಿಡ್ತದೆ ಅಂತ ಕೆಲವ್ರು ಆಲ್ರೆಡಿ ಅಂಗಡಿಗಳೆಲ್ಲ ಮುಚ್ಚುತ್ತಾಯಿದ್ರು. ನಾವು ಬರೋದು ಸ್ವಲ್ಪ ಲೇಟ್ ಆಗಿಬಿಡ್ತು, ಹಂಗಾಗಿ ಅಂಗಡಿಗಳೆಲ್ಲ ಮುಚ್ಚುತ್ತಾಯಿದ್ರು. ಇರೋದ್ರಲ್ಲೇ ಏನು ಬೇಕು ನೋಡಿಕೊಂಡು ತೊಗೊಂಡು ಬರೋಣ ಅಂದ್ಬಿಟ್ಟು ಹೋದೆ. ನನ್ನ ತಂಗಿ ಮಗಳಿಗೊಂದು ಚಿಕ್ಕದೊಂದು ಕನ್ನಡಕ ಬೇಕು ಅಂತ ಅವಳು ಫೋನ್ ಮಾಡಿ ಹೇಳಿದ್ಲು. ನಾನು ಬಂದಿದ್ದು ಲೇಟ್ ಅಲ್ವಾ, ಇರಲಿಲ್ಲ. ಒಂದೇ ಒಂದಿತ್ತು, ಒಂದೇ ಒಂದು ಪೀಸು, ಅದನ್ನೇ ಒಂದೇ ಡಿಸೈನ್ ಇದ್ದಿದ್ದು, ಅದನ್ನೇ ತೊಗೊಂಡ್ವಿ. ನನ್ನ ಮಕ್ಳಿಗೆ ಏನು ಬೇಕು ಎಲ್ರಿಗೂ ಆಟ ಸಾಮಾನು ತೊಗೊಂಡು ಹಾಗೆ ಒಂದು ರೌಂಡ್ ಜಾತ್ರೆಯಲ್ಲಿ ನೋಡಿಕೊಂಡು, ಜಾತ್ರೆ ಅಂದರೆ ನಿಮಗೆ ಗೊತ್ತು, ಏನು ಆದರೂ ನೋಡಿದ್ರೆ ಮನಸ್ಸಿಗೆ ಎಲ್ಲ ತೊಗೋಬೇಕು ಅನ್ನೋ ಆಸೆ ಇರುತ್ತದೆ. ಏನು ಮಾಡೋದು, ನಾವು ಎಲ್ಲನೂ ತೊಗೋಬೇಕನ್ನೋ ಆಸೆ ಇರ್ತದೆ. ಮಕ್ಳುಗಳು ಅವ್ರು ಆಟ ಮಾಡ್ತಾಯಿರ್ತಾರೆ, ಅವ್ರದ್ದನ್ನೂ ಕೊಡಿಸ್ಬೇಕು, ನಮಗೂ ಇಷ್ಟ. ಮನೆ ಪಾತ್ರೆಗಳೇನಾದರೂ ನೋಡಿದ್ರೆ ಸಾಕು, ಮನೆಗೆ ಇದು ಬೇಕು ಅದು ಬೇಕು ಅಂತ ಮನ್ಸಿಗೆ ಅನ್ನಿಸ್ತಾ ಇರುತ್ತೆ. ನಾನು ಅಷ್ಟೊಂದೇನೂ ತೊಗೊಳ್ಳಿಲ್ಲ, ಏನು ಬೇಕು ಅವಶ್ಯಕತೆ ಅಷ್ಟನ್ನು ಮಾತ್ರ ತೊಗೊಂಡು ನೋಡಿಕೊಂಡು ಜಾತ್ರೆಯಲ್ಲಿ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡ್ವಿ. ಮಳೆ ಬರ್ತಿತ್ತಲ್ವ, ಇನ್ನಿಲ್ಲೆಲ್ಲ ನಿಂತ್ಕೊಂಡ್ರೆ ಲೇಟಾಗುತ್ತೆ ಅಂತ ತುಂಬ ಟೈಮ್ ಏನು ವೇಸ್ಟ್ ಮಾಡಿಸ್ಲಿಲ್ಲ ಸಿರಿಗೆ. ಫಸ್ಟ್ ಒಂದು ಐಸ್ ಕ್ರೀಮ್ ಕೊಡಿಸಿದ್ವಿ. ನೋಡಿ ಆಲ್ರೆಡಿ ಮುಚ್ಚಿಬಿಟ್ಟಿದ್ರು ಕೆಲವೊಂದು ಅಂಗಡಿಗಳನ್ನ. ಅವಳು ಇಲ್ಲಿ ನನ್ಗೆ ಕರೆಕ್ಟಾಗಿ ಆಟ ಸಾಮಾನು ಚೆನ್ನಾಗಿರೋ ಸಿಗಲಿಲ್ಲ ಅಂತ ಬೇರೆ ಕೇಳ್ತಿದ್ಲು. ಇರೋರಲ್ಲೇ ತೊಗೊಂಡು ಅವಳಿಗೆ ಯಾವ ಜಾತ್ರೆಗೆ ಹೋಗಲಿ ಎಲ್ಲ ಜಾತ್ರೆಯಲ್ಲೂ ಅಷ್ಟೇ ನನಗೆ ಆಟ ಸಾಮಾನು ಆಟ ಸಾಮಾನು ಅಂತ ಇರ್ತಾಳೆ. ಅದು ತಂದಿದ್ದು ಒಂದಿನ ಅಷ್ಟೇ ಅವಳ ಹತ್ರ ಇಟ್ಕೊಳ್ಳೋದು. ಲಾಸ್ಟ್ ಟೈಮ್ ಅಕ್ಕೆಬಾಳ್ ಜಾತ್ರೆಯಲ್ಲಿ ಅಡುಗೆ ಆಟ ಸಾಮಾನು ಕೊಡಿಸಿದ್ವಿ, ಅದನ್ನು ಬಂದು ಒಂದು ಎರಡು ದಿನಕ್ಕೆ ಎಲ್ಲ ಹಾಳು ಮಾಡ್ಕೊಂಡ್ಳು. ಏನನ್ನೂ ಇಟ್ಕೊಳ್ಳಲ್ಲ, ಸುಮ್ಮನೆ ಹಂಗೆ ನಮ್ಮನ್ನ ಗೋಳುಯ್ದು ಇದು ಮಾಡ್ತಾಳೆ ಅಷ್ಟೇ ಅವಳು. ಕೊಡಿಸ್ಕೊಂಡು ಮನೆಗೆ ಇನ್ನು ಪುರಿ ಖಾರ ಏನೇನು ಬೇಕು ಸ್ವೀಟ್ಸ್ ಎಲ್ಲ ಮಾಡ್ತಿದ್ರು. ಜಿಲಾಬಿನ ನನಗಂತೂ ಜಾತ್ರೇಲಿ ಮಾಡೋ ಜಿಲಾಬಿ ಅಂದರೆ ತುಂಬ ಇಷ್ಟ. ಗೋಬಿ ನೋಡಿದೆ, ನನಗೆ ಗೋಬಿ ಇಷ್ಟ, ಬಟ್ ಗೋಬಿ ಸಿಗಲಿಲ್ಲ. ಮಾಮೂಲಿ ಇವನ್ನೇ ಪುರಿ ಖಾರನೇ ತೊಗೊಂಡು ಕಲ್ಲಂಗಡಿ ತೊಗೊಂಡು ತಿಂದ್ಕೊಂಡು ಮಳೆ ಬಂದೇ ಬಿಡ್ತು. ಒಂದೊಂದು ಸೋನೆ ಬೇರೆ ಹನೀತಿತ್ತು, ಹಂಗಾಗಿ ಫಾಸ್ಟಾಗಿ ಹೋಗ್ಬಿಡೋಣ ಅಂತ ಅಂದೆ. ಭರತ್ ಅವ್ರು ಏನಾದರೂ ಇದ್ದಿದ್ದರೆ ಮನೆ ಹತ್ರ ಅವರೇ ಬಂದು ಕರ್ಕೊಂಬರೋರು ಮಕ್ಕಳನ್ನ ಕರ್ಕೊಂಡು. ಇನ್ನೇನು ಮಾಡೋದು, ಇವ್ರುಗಳು ನಾನು ತಿನ್ನಲಿಲ್ಲ ಕಲ್ಲಂಗಡಿ ಹಣ್ಣು, ಇವ್ರ ಕೈಲಿ ಇಟ್ಕೊಂಡು ಮಳೆ ಬರ್ತದೆ ಅಂದ್ಬಿಟ್ಟು ಕೈಲಿ ಹಿಡ್ಕೊಂಡು ಇಟ್ಕೊಂಡು ಇವರೆಲ್ಲ ಬಂದರು. ನನಗೆ ಬೇಡಪ್ಪ, ನಾನು ಹಿಂಗೆ ತಿನ್ನಲ್ಲ ಅಂದ್ಬಿಟ್ಟು ನಾನು ಮನೇಲಿ ತಿಂತೀನಿ ಅಂದ್ಬಿಟ್ಟು ನಾನು ಮಾತ್ರ ತಿನ್ನಲಿಲ್ಲ. ಇವ್ರುಗಳೆಲ್ಲ ತಿನ್ಕೊಂಡು ಹಂಗೆ ಬಂದರು ಬೇಗ ಫಾಸ್ಟಾಗಿ. ಮಳೆ ಬೇರೆ ಬಂತಿತ್ತಲ್ವ, ವರ್ಷದ ಮೊದಲ ಮಳೆ ಅಂತಲೇ ಹೇಳಬೇಕು. ನಾವು ಬರೋಷ್ಟೊತ್ತಿಗೆ ಮಳೆ ಬಂತು ಒಂದೊಂದು ಹನಿ. ಮನೆಗೆ ಬಂದಮೇಲೆ ಫುಲ್ ಜೋರಾಗಿ ಹೋಯಿತು. ಈ ವರ್ಷದ ಮೊದಲ ಮಳೆ ಅಂತಲೇ ಹೇಳಬಹುದು. ಹಾಂ, ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.